Please wait.
ಇದು ಒಂದು ಪೆನ್, ಇದರ ಬೆಲೆ ಎಷ್ಟು? 50 ರೂಪಾಯಿ. ಯಾಕೆ ಇದಕ್ಕೆ 50 ರೂಪಾಯಿ ಕೊಡಬೇಕು? ಇವಾಗ ಅಲ್ಲೊಂದು ಮೈಕ್ ಸೆಟ್ ಇದೆ, ಅದರ ಬೆಲೆ 20,000. ಯಾಕೆ 20,000 ಕೊಡಬೇಕು? ಅದೇ ತರ ನಿಮಗೂ ಬೆಲೆ ಇಲ್ವಾ?
Bluetooth connected.
ನಿಮ್ಗೆ ಎಷ್ಟು ಬೆಲೆ, ನನಗೆ ಎಷ್ಟು ಬೆಲೆ? ನಿಮ್ಮ ಒಂದು ಆಫೀಸಲ್ಲಿ ದೊಡ್ಡ ದೊಡ್ಡ ಲೀಡರ್ಸ್ ಎಲ್ಲ ಫೋಟೋಸ್ ಹಾಕಿದ್ದಾರೆ, ಅವ್ರಿಗೆ ಎಷ್ಟು ಬೆಲೆ? ಅದನ್ನೇ ವ್ಯಾಲ್ಯೂ ಅಂತ ಹೇಳೋದು. ಗೊತ್ತಾಯ್ತಾ? ಈಗ ನನ್ನಲ್ಲಿ ಒಳ್ಳೆ ಗುಣ ಇದ್ರೆ ಎಲ್ಲರೂ ಇಷ್ಟಪಡ್ತಾರೆ ಇಲ್ವಾ? ನಿಮ್ಮಲ್ಲಿ ಕೂಡ ಒಳ್ಳೆ ಗುಣ ಇದ್ರೆ ಎಲ್ಲರೂ ಇಷ್ಟಪಡ್ತಾರೆ ಇಲ್ವಾ? ಒಳ್ಳೆ ಗುಣಗಳು ಯಾವುವು? ಅದಕ್ಕೆ ಬೆಲೆ, ಅದಕ್ಕೆ ವ್ಯಾಲ್ಯೂ ಅಂತ ಹೇಳೋದು. ಅರ್ಥ ಆಯ್ತಾ? ಇವತ್ತು ಸೊಸೈಟಿಯಲ್ಲಿ ವ್ಯಾಲ್ಯೂಸ್ ಕೊಲಾಪ್ಸ್ ಆಗ್ತಾ ಇದೆ. ಯಾವ್ದಾವ್ದು ಕೊಲಾಪ್ಸ್ ಆಗ್ಬಿಟ್ಟಿದೆ ಈಗಾಗಲೇ? ಸತ್ಯತೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ, ಹೌದಾ ಇಲ್ಲ? ಖುಷಿ ಇದೆಯಾ? ಇಲ್ಲ. ಶಾಂತಿ ಇದೆಯಾ? ಇಲ್ಲ. ಅದನ್ನು ತುಂಬಿಸ್ಲಿಕ್ಕೋಸ್ಕರ ಈ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಕೆಲಸ ಮಾಡಿದೆ. ವ್ಯಾಲ್ಯೂ ಸಿಸ್ಟಮ್ ಅನ್ನ ಮತ್ತೆ ಅಪ್ಲಿಫ್ಟ್ ಮಾಡಲಿಕ್ಕೆ ಈ ಒಂದು ಈಶ್ವರಿ ಯೂನಿವರ್ಸಿಟಿ ಕೆಲಸ ಮಾಡುತ್ತೆ. ಕೇಳಿದ್ದೀರಾ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ಹೆಸರು? ಯಾರು ಕೇಳಿದ್ರೆ ಕೇಳ್ತೀನಿ ನೋಡಿ. 1, 2, 3, 4, 5, 6 ಜನ ಮಕ್ಕಳು.
ನಮ್ಗೆ ಹೊಸಕೋಟಲ್ಲಿ ಹೇಳಿದ್ರು, ಅದಕ್ಕೋಸ್ಕರ ಬಂದಿದ್ದೀವಿ, ಸರಿನಾ? ತುಂಬ ಸ್ಟ್ರಿಕ್ಟ್ ಶಿಸ್ತಂತಲ್ಲ ನೀವು, ತುಂಬ ಸೈಲೆಂಟ್ ಅಂತಲ್ಲ? ಹಾಂ, ನೋಡಿ ಎಷ್ಟು ಸೈಲೆಂಟ್ ಆಗಿದ್ದೀರಾ, ವೆರಿ ಗುಡ್, ತುಂಬ ಸಂತೋಷ.
ಕಾಣಿಸ್ತಾ ಇದೆ.
ನೋಡಿ ಎಷ್ಟು ಸೈಲೆಂಟ್ ಆಗಿದ್ದೀರಾ ನೀವೆಲ್ಲ, ತುಂಬ ಖುಷಿ ಆಗ್ತಾ ಇದೆ. ಒಳ್ಳೇದು.
ಸೆಕೆ ಹೊಡಿದ ನೋಡು.
ಮಕ್ಕಳೇ, ಅಣ್ಣವ್ರು ಇನ್ನೊಂದ್ಸರಿ ಬರ್ತಾರೆ ನಿಮ್ಮ ಹತ್ರ, ಫುಲ್ ಡೀಟೇಲ್ ಆಗಿ ಚಾರ್ಟ್ಸ್ ಎಲ್ಲ ತಗೊಂಡ್ಬಂದು ಹೇಳ್ತಾರೆ, ಸರಿನಾ? ಇವತ್ತೊಂದೆರಡು ಹಾಡು ಕೇಳೋಣ, ಟೈಮ್ ಇಲ್ಲ, ಬರೀ 20 ನಿಮಿಷ ಇದೆ ಟೈಮ್, ಅದಕ್ಕೋಸ್ಕರ. ಸೊ ಅಣ್ಣವ್ರು ಹೇಳಿದ್ರಲ್ಲ ಈಗ ವ್ಯಾಲ್ಯೂ ಅಂದ್ರೆ ಏನು ಅಂತ ಹೇಳಿ, ಅಂತಂದ್ರೆ ನಮ್ಮ ಜೀವನದಲ್ಲಿ ನಾವು ಗುಣಗಳು ಮತ್ತೆ ಮೌಲ್ಯಗಳು ಇದನ್ನು ಕೂಡ ಅಳವಡಿಸ್ಕೊಳ್ಳುವಂತಹ ಕಡೆ ನಾವು ಗಮನ ಕೊಡಬೇಕು.
ಆಯ್ತು, ಬೇಡ ಅಂತೆ.
ಈಗ ಉದಾಹರಣೆಗೆ ಎಲ್ಲ ಹೇಳಕ್ಕೆ ಈಗ ಟೈಮ್ ಇಲ್ಲದೆ ಇರೋದ್ರಿಂದ ಒಂದೇ ಒಂದು ಹೇಳ್ತೀನಿ ನಾನು. ಏನಂತಂದ್ರೆ, ನಮ್ಮ ಜೀವನದಲ್ಲಿ ನಾವು ಸದಾಕಾಲ ಯಾವಾಗಲೂ ಕೂಡ ನಮ್ಮ ಮನಸ್ಸಿನಲ್ಲಿ ಬೇರೆಯವರ ಬಗ್ಗೆ ಸದಾ ಒಳ್ಳೆಯ ಚಿಂತನೆಗಳನ್ನು ಮಾಡೋದನ್ನು ಮಾತ್ರ ನಾವು ಅಳವಡಿಸ್ಕೋಬೇಕು. ಬೇರೆಯವ್ರ ಬಗ್ಗೆ ಅವ್ರು ಒಳ್ಳೆಯವರಿರಲಿ ಕೆಟ್ಟವರಿರಲಿ, ನಾವು ಎಲ್ಲರ ಬಗ್ಗೆನೂ ಅವ್ರು ಒಳ್ಳೆಯವರಿದ್ರು ಕೆಟ್ಟವರಿದ್ರು ಕೂಡ ಅವ್ರಿಗೆ ಒಳ್ಳೆಯದಾಗ್ಲಿ ಅನ್ನುವಂತಹ ಮನೋಭಾವನೆ ನಮ್ಮ ಮನಸ್ಸಿನಲ್ಲಿ ಬೆಳೆಸ್ಕೋಬೇಕು. ಯಾಕೆ?
ಯಾಕೆ ಅಂದ್ರೆ ಇದರಿಂದ ನಮ್ಮ ಮನಸ್ಸು ಪ್ರಫುಲ್ಲವಾಗಿ ಶಾಂತವಾಗುತ್ತೆ. ಆಮೇಲೆ ನೀವು ಬೇರೆಯವ್ರಿಗೆ ಏನು ಆ ಥರ ಒಳ್ಳೇದಾಗ್ಲಿ ಅಂತ ಬಯಸ್ತೀರಲ್ಲ, ಅವ್ರಿಗೂ ಒಳ್ಳೇದಾಗತ್ತೆ. ಆಮೇಲೆ ಭಗವಂತ ಕೂಡ ನಿಮ್ಮನ್ನ ನೋಡಿ ಖುಷಿ ಪಡ್ತಾನೆ. ಈ ಮಕ್ಕಳು ನೋಡಿ ಎಲ್ಲರಿಗೂ ಒಳ್ಳೇದನ್ನೇ ಬಯಸ್ತಾರೆ, ಎಂತ ಒಳ್ಳೆ ಮಕ್ಕಳು ಅಂತೇಳಿ ಭಗವಂತ ಕೂಡ ಖುಷಿ ಪಡ್ತಾರೆ. ಸರಿನಾ? ಸೊ ಯಾರು ಹೇಗೆ ಇರಲಿ, ಎಂಥವರೇ ಆಗಿರಲಿ, ನಮ್ಮ ಜೀವನದಲ್ಲಿ ನಾವು ಇನ್ನೊಬ್ಬರಿಗೆ ಒಳ್ಳೆಯದನ್ನೇ ಬಯಸುವಂಥದ್ದನ್ನು ಕಲಿಬೇಕು. ಯದ್ಭಾವಂ ತದ್ಭವತಿ. ಯಾವ ರೀತಿ ನಿಮ್ಮ ಮನಸ್ಸಿನ ಭಾವನೆಗಳನ್ನು ಇಟ್ಕೊಂತೀರೋ ಅದರಂತೆ ನೀವು ಆಗ್ತೀರಿ. ಸರಿನಾ? ಇಟ್ಕೊಂತೀರಾ? ಆಯ್ತು. ಯಾರೋ ನಿಮ್ಗೆ ಕೆಟ್ಟದ್ ಮಾಡ್ಬಿಟ್ರಪ್ಪ ಅಂದ್ರೆ ನಿಮ್ಗೆ ಬೇಜಾರು ಮಾಡಿಸ್ಬಿಟ್ರು, ನಿಮ್ಗೆ ನೋವು ಕೊಟ್ಬಿಟ್ರು, ಅಪಕಾರ ಮಾಡಿಬಿಟ್ರು, ನಿಮ್ಗೆ ಬೇಸರ ಮಾಡಿಸ್ಬಿಟ್ರು, ಅವಾಗ ಅವ್ರನ್ನ ಬೈಕೋತೀರಾ, ಅವ್ರಿಗೆ ಒಳ್ಳೇದು ಬಯಸ್ತೀರಾ?
ಹೊಡಿ ಒಂದು.
ಬೈದಿರ್ತಾರೆ, ಹೊಡೆದಿರ್ತಾರೆ. ಸೊ ಭಗವಂತ ಹೇಳ್ತಾರೆ, ಆ ತರ ಒಳ್ಳೆಯವರಿಗೆ ಒಳ್ಳೆಯದನ್ನ ಬಯಸೋದು ದೊಡ್ಡ ಮಾತೇನಲ್ಲ.
ಒಂದು ನಿಮಿಷ ಮಾಡು. ಇಲ್ಲೊಬ್ಬನಿಗೆ ಚಾನ್ಸ್ ಮಾಡ್ಬಿಟ್ಟು.
ಕೆಟ್ಟವ್ರಿಗೂ ಕೂಡ, ಕೆಡುಕು ಮಾಡಿದವ್ರಿಗೂ ಕೂಡ ನಾವು ಒಳ್ಳೆಯದನ್ನು ಬಯಸೋದೇ ಭಗವಂತನ ಮಕ್ಕಳ ಲಕ್ಷಣ. ಯಾರ ಲಕ್ಷಣ? ಅಚ್ಚಾ, ಇದೊಂದು ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಿದ್ದೆ ಗೀತೆ. ಯಾವ ಪಾಯಿಂಟ್ ಹೇಳಿದ್ರು ನಿಮ್ಗೆ? ಯಾವುದು? ಭಗವಂತನ ಮಕ್ಕಳ ಲಕ್ಷಣ ಯಾವುದು ಅಂತಂದ್ರೆ ಎಲ್ಲರಿಗೂ ಒಳ್ಳೇದನ್ನೇ ಬಯಸೋದು. ಅವ್ರು ಒಳ್ಳೆಯವರಿರ್ಲಿ, ಕೆಟ್ಟವರಿರ್ಲಿ, ಆಯ್ತಾ? ಅದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಮನಸ್ಸು ಚೆನ್ನಾಗಿರುತ್ತೆ, ಅವ್ರಿಗೂ ಒಳ್ಳೇದಾಗುತ್ತೆ, ಭಗವಂತನು ನಿಮ್ಮನ್ನ ತುಂಬಾ ಇಷ್ಟಪಡ್ತಾರೆ. ಸರಿನಾ? ಹಾಡು ಕೇಳೋಣ ಇವಾಗ. ಆ ಹಾಡಲ್ಲೆಲ್ಲ ಇದೆ, ಕೇಳಿ.
ಡೈರೆಕ್ಟ್ ಬ್ಲೂಟೂತ್ ಇದೆ ಸರ್. ಡೈರೆಕ್ಟ್ ಬ್ಲೂಟೂತ್ ಕನೆಕ್ಟ್ ಆಗುತ್ತೆ.
ಈ ಹಾಡಲ್ಲಿ ಏನೇನು ಶಬ್ದಗಳು ಬರ್ತವೆ ಅನ್ನೋದನ್ನ ಗಮನ ಕೊಟ್ಟು ಕೇಳಿ, ಸರಿನಾ? ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಸರ್ವರಿಗೂ ಸಂಕಲ್ಪದಲ್ಲಿ, ಸರ್ವರಿಗೂ ಸಂಕಲ್ಪದಲ್ಲಿ ಸದ್ಭಾವನೆಯ ಸುರಿಸು.
ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಮ್ಯೂಸಿಕ್ ನಮಗೆ ಕೇಳಿಸ್ಬೇಕು. ಈ ಜಗದಲ್ಲಿ ಹರಡಿಹುದು ಎಲ್ಲೆಲ್ಲೂ ಮುಳ್ಳುಗಳು, ಹೂವಾಗುತ್ತಲೇ ಹೂಗಳ ಅರಳಿಸು, ದುಃಖಿತರನ್ನು ನಗಿಸು.
ಓ ಈ ಜಗದಲ್ಲಿ ಹರಡಿಹುದು ಎಲ್ಲೆಲ್ಲೂ ಮುಳ್ಳುಗಳು, ಹೂವಾಗುತ್ತಲೇ ಹೂಗಳ ಅರಳಿಸು, ದುಃಖಿತರನ್ನು ನಗಿಸು.
ಸರ್ವರ ಚಿಂತೆಯ ಅಳಿಸು, ಸರ್ವರ ಚಿಂತೆಯ ಅಳಿಸು, ಹೃದಯಕ್ಕೆ ತಂಪನು ನೀ ಸುರಿಸು.
ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಕೇಳಿಸ್ಕೊತಾ ಇದ್ದೀರಾ? ಶಬ್ದಗಳು ಅರ್ಥ ಆಗ್ತಾ ಇದೆಯಾ?
ನಿನ್ನ ಪ್ರೀತಿಯ ಪರಿವಾರವಿದು ವಿಶ್ವವೆಲ್ಲವೂ ನಿನದೇ, ಈ ಭೂಮಿ ಆಕಾಶವು ನಿನದೇ, ಸುಂದರ ಪ್ರಕೃತಿ ನಿನದೇ.
ನಿನ್ನ ಪ್ರೀತಿಯ ಪರಿವಾರವಿದು ವಿಶ್ವವೆಲ್ಲವೂ ನಿನದೇ, ಈ ಭೂಮಿ ಆಕಾಶವು ನಿನದೇ, ಸುಂದರ ಪ್ರಕೃತಿ ನಿನದೇ.
ಪರಮಪಿತ ಶಿವನ ಪ್ರೀತಿಯನು, ಪರಮಪಿತ ಶಿವನ ಪ್ರೀತಿಯನು ಸರ್ವರಿಗೂ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಹಿಡ್ಕೊಳ್ಳೋ ಒಂದು ನಿಮಿಷ.
ಹೃದಯದಿ ಪ್ರೀತಿಯ ತುಂಬುತ್ತಲೇ ನೀ ಮಧುರ ಮಾತುಗಳ ನಾಡು. ಪ್ರೀತಿ ಇರದ ಬಿರು ಬೇಸಿಗೆಯಾಗಿದೆ ಬಾಯಾರಿದೆ ಜಗ ನೋಡು.
ಹೃದಯದಿ ಪ್ರೀತಿಯ ತುಂಬುತ್ತಲೇ ನೀ ಮಧುರ ಮಾತುಗಳ ನಾಡು. ಪ್ರೀತಿ ಇರದ ಬಿರು ಬೇಸಿಗೆಯಾಗಿದೆ ಬಾಯಾರಿದೆ ಜಗ ನೋಡು.
ಪ್ರೀತಿ ಖಜಾನೆಯ ತೆರೆದು,
ಪ್ರೀತಿ ಖಜಾನೆ ತೆರೆದು
ಪ್ರೀತಿಯ ಅಲೆಗಳ ನೀ ಹರಡು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಭರಿಸು.
ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಸರ್ವರಿಗೂ ಸಂಕಲ್ಪದಲ್ಲಿ, ಸರ್ವರಿಗೂ ಸಂಕಲ್ಪದಲ್ಲಿ ಸದ್ಭಾವನೆಯ ಸುರಿಸು.
ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು. ಸರ್ವರ ಪ್ರತಿ ಶುಭ ಭಾವನೆ ಶುಭ ಕಾಮನೆಯ ಹರಿಸು.
ಚೆನ್ನಾಗಿತ್ತಾ? ಚೆನ್ನಾಗಿತ್ತಾ? ಹಾಡು ಚೆನ್ನಾಗಿತ್ತು, ಓಕೆ. ಇದು ಈ ಹಾಡಲ್ಲಿ ನಿಮ್ಗೇನು ಸಂದೇಶ ಸಿಕ್ತು? ಇದರಲ್ಲಿ ಏನು ನಿಮಗೆ ಮೌಲ್ಯಗಳು ಸಿಕ್ತು? ಏನು ಅರ್ಥ ಆಯ್ತು ನಿಮಗೆ? ಯಾರನ್ನ ಒಬ್ರು ಹೇಳಿ ಸಾಕು, ಎಲ್ಲರೂ ಹೇಳೋದು ಬೇಡ. ಈ ಹಾಡು ಕೇಳಿದ್ರಲ್ಲ, ಈ ಹಾಡಲ್ಲಿ ನಿಮ್ಗೆ ಏನು ಇಷ್ಟ ಆಯ್ತು? ಯಾರು ಹೇಳ್ತೀರಾ? ಇದ್ರಲ್ಲಿ ನಾವೇನ್ ಕಲಿಬೇಕು ಅಂತ ಇತ್ತು ಹೇಳಿ. ಕೇಳಿಸ್ಕೊಂಡ್ರ ಹಾಡು ಹೋಗ್ಲಿ? ಓಕೆ, ಇದರಲ್ಲಿ ಏನು ನೀವು ಏನ್ ಅರ್ಥ ಆಯ್ತು ನಿಮ್ಗೆ ಇದರಲ್ಲಿ?
ಎಲ್ಲರ ಬಗ್ಗೆ ಯಾವ ಯೋಚನೆ ಮಾಡಬೇಕು?
ಆಚಾ, ಈಗ
ಶುಭ ಭಾವನೆ.
ಹಾಗೆಯೇ ನಮ್ಮ ಜೀವನದಲ್ಲಿ ಎಂಥ ಪರಿಸ್ಥಿತಿ ಬರಲಿ, ಯಾರಾದರೂ ಏನಾದರೂ ನಮಗೆ ಬೇಸರ ಮಾಡಿಸ್ಲಿ, ಏನೇ ನಮಗೆ ಬೇಜಾರು ಮಾಡಿಸ್ಲಿ, ನಮಗಿಷ್ಟವಾಗಿರುವಂತಹದ್ದು ನಮ್ಮ ಮನೆಗಳಲ್ಲಿ ನಮ್ಗೆ ಇಷ್ಟವಾಗಿರುವಂಥದ್ದು ನಡೀಬೋದು, ಇಷ್ಟವಾಗದೇ ಇರುವಂಥದ್ದು ನಡೀಬೋದು. ನಮ್ಮ ಜೀವನದಲ್ಲಿ ನಾವೆಲ್ಲವನ್ನೂ ಸಹಿಸ್ಕೊಂಡು ಎಲ್ಲವನ್ನೂ ನಾವು ಅದನ್ನು ಒಪ್ಕೊಂಡು ನಡಿಬೇಕು ನಮ್ಮ ಜೀವನದಲ್ಲಿ. ಆವಾಗಲೇ ನಾವು ಸುಖವಾಗಿರ್ತೀವಿ. ಎಷ್ಟು ನಾವು ಅಪೋಸ್ ಮಾಡ್ತಾ ಹೋಗ್ತೀವಿ ಅಷ್ಟಷ್ಟು ಅಶಾಂತರಾಗ್ತಾ ಹೋಗ್ತೀವಿ. ಎಷ್ಟೆಷ್ಟು ನಾವು ಅಪೋಸ್ ಮಾಡ್ತಾ ಹೋಗ್ತೀವಿ ಅಷ್ಟಷ್ಟು ಅಶಾಂತರಾಗ್ತಾ ಹೋಗ್ತೀವಿ. ಎಷ್ಟೆಷ್ಟು ಒಪ್ಕೊಂಡು ನಡೀತೀವಿ, ಎಷ್ಟೆಷ್ಟು ಅಕ್ಸೆಪ್ಟೆನ್ಸ್, ಏನದು ಅಕ್ಸೆಪ್ಟೆನ್ಸ್, ಎಷ್ಟು ಅಕ್ಸೆಪ್ಟ್ ಮಾಡ್ಕೊಳ್ತೀವಿ, ಒಪ್ಕೊಂಡು ನಡೀತೀವಿ ನಮ್ಮ ಜೀವನದಲ್ಲಿ, ಅಷ್ಟು ನಾವು ನೆಮ್ಮದಿಯನ್ನು ಕಾಣ್ತೀವಿ ಜೀವನದಲ್ಲಿ. ಹಾಗಾಗಿ ಈ ಬಾಳನ್ನುವಂಥದ್ದು ದೊಡ್ಡ ಹೋರಾಟ ಇದು. ನೀವಿನ್ನು ಮಕ್ಕಳಲ್ವಾ, ಈ ಬಾಳನ್ನುವಂಥದ್ದು ಭಾರಿ ದೊಡ್ಡ ಹೋರಾಟ. ಇದರಲ್ಲಿ ನಮ್ಗೇನ್ ಬೇಕು? ಒಪ್ಕೊಂಡು ನಡೆಯುವಂಥದ್ದು ಬೇಕು, ಸಹನೆ ಬೇಕು, ಶಾಂತಿ ಬೇಕು, ತಾಳ್ಮೆ ಬೇಕು, ಏಕಾಗ್ರತೆ ಬೇಕು. ಹೌದಾ? ಏನ್ ಬೇಕು? ಏಕಾಗ್ರತೆ ಬೇಕು. ಏನ್ ಬೇಕು ನೋಡೋಣ. ಏಕಾಗ್ರತೆಯಿಂದ ಕೂತ್ಕೊಳ್ಳಿ ನೋಡೋಣ. ವಾ, ಸೂಪರ್. Good, very good. ಈ ಥರ ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಳ್ಳಿ, ನಿಮ್ಗೆ ಏಕಾಗ್ರತೆ ಚೆನ್ನಾಗಿ ಸಿಗತ್ತೆ ಜ್ಞಾನ ಮುದ್ರೆಯಲ್ಲಿ ಕೂತ್ಕೊಳ್ಳೋದ್ರಿಂದ. ನೋಡಿ, ಓಕೆ, ಕಾನ್ಸಂಟ್ರೇಟ್ ಮಾಡಿ. ಕಣ್ಣು ಮುಚ್ಕೊಳ್ಳಿ ಬೇಕಾದ್ರೆ, ಕಣ್ಣು ತಕ್ಕೊಂಡೇ ಹೇಳ್ಬೋದು, ಮುಚ್ಕೊಂಡು ಹೇಳ್ಬೋದು ಬೇಕಾದ್ರೆ. ಓಕೆನಾ? ಅಚ್ಚಾ, ಉಸಿರನ್ನು ಆಳವಾಗಿ ತಗೊಳ್ಳಿ. ಓ ಉಸಿರು ಹೇಳ್ಕೊಳ್ಳಿ. ಓ ಓ.
ಓಂ ಶಾಂತಿ. ಸೊ ಪ್ರತಿನಿತ್ಯ ಈ ರೀತಿ ನೀವು ಒಂದು ಸ್ವಲ್ಪ ಸಮಯ ಓಂಕಾರ ಧ್ವನಿ ಹೇಳ್ಕೊಳ್ಳೋದ್ರಿಂದ ನಿಮ್ಮ ಏಕಾಗ್ರತೆ ಹೆಚ್ಚುತ್ತೆ. ಆಮೇಲೆ ಧ್ಯಾನ ಮಾಡೋದ್ರಿಂದ ಏಕಾಗ್ರತೆ ಹೆಚ್ಚುತ್ತೆ. ಸೊ ಧ್ಯಾನ ಮಾಡೋದು ಹೇಗೆ ಅಂತ ನಾವು ಇನ್ನೊಂದ್ಸರಿ ಬರ್ತೀವಿ, ಅಣ್ಣವ್ರು ಬರ್ತಾರೆ, ನಿಮ್ಗೆ ಅದ್ರ ಬಗ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತಾರೆ. ಈಗ ಟೈಮ್ ಇಲ್ಲ, ಇನ್ನು ನಮಗೆ ಕೇವಲ ಕಾಲು ಗಂಟೆ ಟೈಮ್ ಇದೆ. ಹಾಗಾಗಿ ಈಗ ಹೆಚ್ಚಿಗೆ ನಿಮಗೆ ನಾವು ತಿಳ್ಸೋಕ್ಕಾಗಲ್ಲ. ಸ್ವಲ್ಪ ನಿಮ್ಗೆ ಇಂಟ್ರೊಡಕ್ಷನ್ ಕೊಟ್ಟು ಹೋಗ್ತಾ ಇದ್ದೀವಿ ಅಷ್ಟೇನೆ. ಆಮೇಲೆ ಅಣ್ಣವ್ರು.